UI year.
Happy UI year and ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ಬಂದಿರೋ ಅಂಥ, ಇವತ್ತು ನಮ್ಮ UI ಸಿನಿಮಾದ ಫಸ್ಟ್ ಲುಕ್ ಲಾಂಚ್ ಇವೆಂಟ್ಗೆ, ನಮ್ಮ UI ವರ್ಲ್ಡ್ಗೆ ಬಂದಿರೋ ಅಂಥ ಪ್ರತಿಯೊಬ್ಬರಿಗೂ thank you so much. Shivanna sir, thank you so much ಬಂದಿದ್ದಕ್ಕೆ. Allu Aravind sir, thank you so much ಇವತ್ತು ನಮ್ಮೊಟ್ಟಿಗೆ ಬಂದಿದ್ದಕ್ಕೆ and to be a part of this lovely event. Yes, UI world, UI cinema ನನ್ನ ಕರಿಯರಲ್ಲಿ ಒಂದು ಸ್ಪೆಷಲ್ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕಂದರೆ Upendra ಸರ್ ಅವ್ರ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ನಂಗೆ ಸಿಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅದರಲ್ಲೂ ಆಫ್ಟರ್ ಅ ಲಾಂಗ್ ಟೈಮ್ ಅವ್ರ ಡೈರೆಕ್ಷನಲ್ಲಿ ಒಂದು ಸಿನಿಮಾ ಬರಬೇಕು ಅಂತ ಪ್ರತಿಯೊಬ್ಬರು ಕಾಯ್ತಾ ಇದ್ರು. ಸೊ ಅವ್ರ ಡೈರೆಕ್ಷನಲ್ಲಿ ಅವ್ರು ಆ್ಯಕ್ಟ್ ಮಾಡೋ ಅಂಥ ಸಿನಿಮಾಲಿ ನನಗೊಂದು ಅವಕಾಶ ಸಿಕ್ಕಿದ್ದಕ್ಕೆ I am very grateful. Thank you sir, ನನ್ನ ನಂಬಿ ಒಂದು ಪಾತ್ರ ನಂಗೆ ಕೊಟ್ಟಿದ್ದಕ್ಕೆ. ಸಿನಿಮಾ ಬಗ್ಗೆ ಜಾಸ್ತಿ ಏನೂ ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಪ್ರತಿಯೊಂದು ಹೆಜ್ಜೆಲೂ ಎಕ್ಸ್ಪೆಕ್ಟ್ the unexpected ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಕೂಡ ಒಂದು ಆಡಿಯನ್ಸ್ ಆಗಿ, ಉಪ್ಪಿ ಸರ್ ಅಭಿಮಾನಿಯಾಗಿ UI ವರ್ಲ್ಡ್ನ ನೋಡೋಕ್ಕೆ ಕಾಯ್ತಾ ಇದ್ದೀನಿ ಥಿಯೇಟರಲ್ಲಿ. So thank you so much. ಈ ತಂಡದ ಜೊತೆ ಕೆಲಸ ಮಾಡಿ ನಂಗೆ ತುಂಬಾ ಖುಷಿ ಇದೆ. Thank you to everyone. Yeah.
ಇವ್ರು ಸ್ವಲ್ಪ ಮುಗ್ಧ ಹುಡುಗಿ ಥರ ಅನ್ಸ್ತಾರೆ. ಇದು ನಿಮ್ದು ಇಂಟ್ರೊಡಕ್ಷನ್ ಸೀನ್ ಏನಿದೆ ಅಲ್ಲ ಸಿನಿಮಾದಲ್ಲಿ, ಆ ಸೀನ್ಗಿಂತ ಮುಂಚೆ ಒಂದು ಸೀನ್ ಬರುತ್ತಲ್ಲ, ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅದು ಆ ಥರ ಇದೆ, ಚೆನ್ನಾಗಿದೆ. UI cinema expect the unexpected ಅಂತ ಹೇಳ್ದೆ ಅಲ್ಲ, so you can expect the unexpected.
Sir, ಇವರೆಲ್ಲ ಬರ್ಬೇಕಾದ್ರೆ ಪ್ರಿಪೇರ್ ಆಗ್ತಾರೋ ಇಲ್ಲ ಗೊತ್ತಿಲ್ಲ ಸರ್, ನಿಮ್ ಗರಡಿಗೆ ಬಂದ್ಮೇಲೆ ಎಲ್ಲ ಪ್ರಿಪೇರ್ ಆಗ್ಬಿಡ್ತಾರೆ ಸರ್. ಅವತ್ತು ಉಪ್ಪಿ ಸರ್ನ ಕೊಟ್ಟಿದ್ದು ನಮ್ಮ ಕಾಶಿನಾಥ್ ಸರ್, ಆದ್ರೆ ಇವತ್ತು ಉಪ್ಪಿ ಸರ್ ಎಂತೆಂಥ ಟೆಕ್ನಿಷಿಯನ್ಸ್, ಕಲಾವಿದ್ರನ್ನ ನಮ್ಗಾಗಿ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕಾಶಿನಾಥ್ ಸರ್ಗೆ ಒಂದು ದೊಡ್ಡ ಚಪ್ಪಾಳೆನಪ್ಪ ಪ್ಲೀಸ್. ನಿಧಿ.